ಎಲ್ಲ ಮಾಡ್ಕೊಂಡು 2000 ಕೊಡೋದೇನು ದೊಡ್ಡ ವಿಷಯವ ಸಿದ್ದರಾಮಯ್ಯನವರೇ? ಈ ತರ ನಾನು ಬೆಲೆ ಏರಿಕೆ ಮಾಡಿ ನಾನೇನಾದ್ರೂ ಅಧಿಕಾರ ನಡೆಸಿದ್ರೆ 5-5 ಸಾವಿರ ಕೊಡುವೆ ತಿಂಗಳಿಗೆ, 5-5 ಸಾವಿರ ಕೊಡುವೆ ಅಂತ ಹೇಳ್ತಿಲ್ಲ. ಮಾದೇವಪ್ಪ ನಿನಗೂ 200 ರೂಪಾಯಿ, ಇದ್ದಾರು ದಿನಕರ ನಿನಗೂ 200 ರೂಪಾಯಿ, ಕಾಕಾಪಾಟಿ ನಿನಗೂ 200 ರೂಪಾಯಿ, ನನಗೂ 200 ರೂಪಾಯಿ, 200 ಹೇಳ್ತಿಲ್ಲ, 200 ಯಾವುದೋ 5 ಗ್ಯಾರಂಟಿ ಗ್ಯಾರಂಟಿ ಇಲ್ಲೆಲ್ಲ ಭಾಷಣ ಮಾಡಿದ್ರೆ ಏನದ್ರಿಂದ ಏನು ಜನಗಳನ್ನ ಇವತ್ತು ಉದ್ಧಾರ ಮಾಡ್ತೀರಿ? 2000 ರೂಪಾಯಿ ಕೊಟ್ಟ ತಕ್ಷಣ ಆ ಕುಟುಂಬಗಳು ಸಂತೃಪ್ತಿಯಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯವಾ? ಹೋಗಿ 2000 ರೂಪಾಯಿನ ಏನ್ ಬೆವರು ಸುರಿಸಿ ನೀವು ಸರ್ಕಾರದ ಖಜಾನೆ ತುಂಬಿಸಿ 2000 ರೂಪಾಯಿ ಕೊಡ್ತಾ ಇದ್ದೀರಾ? ಏನೇನ ನೋಡಿದ್ರೆ ಇವತ್ತು ಮಧ್ಯರಾತ್ರಿ, ಮಧ್ಯರಾತ್ರಿ ಅಂದ್ರೆ ಕಾಂಗ್ರೆಸ್ನವ್ರಿಗೆ ಬಹಳ ಖುಷಿ. ಏನ್ ಘೋಷಣೆ ಮಾಡೋದ್ರು ಮಧ್ಯರಾತ್ರಿಲೇ ಮಾಡ್ಬೇಕು ಅವರು, ಜನ ಮಲಗಿದ್ದಾಗ. 15% ಏರಿಕೆ ಮಾಡೋರೀಗ ಬೆಂಗಳೂರಿನಿಂದ ಮೈಸೂರಿಗೀಗ ನಾಳೆ ಬೆಳಗ್ಗೆ ನೀವು ಹೋಗಕ್ಕೆ ಬೆಳಗ್ಗೆಯಿಂದ 75 ರೂಪಾಯಿ 80 ರೂಪಾಯಿ ಜಾಸ್ತಿ ಕೊಡ್ಬೇಕೀಗ. ಮೈಸೂರಿಂದ ಅಲ್ಲೆಲ್ಲ ಪಿರಿಯಾಪಟ್ಟಣಕ್ಕೆ ಹೋಗ್ತೀವಿ ಅಂದ್ರೆ ಮಾದೇವಣ್ಣ ಕಾರಲ್ಲಿ ಓಡಾಡ್ತೀವಿ, ಬಸ್ಸಲ್ಲಿ ಓಡಾಡ್ತೀವಿ ದಿನ? ಎಲ್ಲೋದ್ರು ಬಸ್ಸಲ್ಲಿ ಓಡಾಡೋದ್ರೆ ಅಲ್ಲಿಗೆ 45 ರೂಪಾಯಿ 50 ರೂಪಾಯಿ ಕೊಡ್ಬೇಕು ಈಗ ಎಕ್ಸ್ಟ್ರಾ. ಇದೆಲ್ಲ ಮಾಡ್ಕೊಂಡು 2000 ಕೊಡೋದೇನು ದೊಡ್ಡ ವಿಷಯವ ಸಿದ್ದರಾಮಯ್ಯನವರೇ? ಈ ತರ ನಾನು ಬೆಲೆ ಏರಿಕೆ ಮಾಡಿ ನಾನೇನಾದ್ರೂ ಅಧಿಕಾರ ನಡೆಸಿದ್ರೆ 5-5 ಸಾವಿರ ಕೊಡುವೆ ತಿಂಗಳಿಗೆ, 5-5 ಸಾವಿರ ಕೊಡುವೆ. ಪೆಟ್ರೋಲ್ನ ಡೀಸೆಲ್ನ ಸೆಸ್ನ 3 ರೂಪಾಯಿ 3.5 ರೂಪಾಯಿ ಜಾಸ್ತಿ ಮಾಡಿ ಇದೇ ಜನಗಳ ಮೇಲೆ ಹೊರೆ ವರ್ಷ ಅವ್ರದ್ದು ದುಡ್ಡು ಕಿತ್ಕೊತಾ ಇದ್ದೀರಿ. ಅದು ಆ ಪೆಟ್ರೋಲು, ವೆಹಿಕಲ್ಗೆ ಹಾಕೋ ಪೆಟ್ರೋಲು, ಇನ್ನ ಜನ ಹಾಕೊಳ್ಳೋ ಪೆಟ್ರೋಲ್ ಇದೆಯಲ್ಲ, ಆ ಪೆಟ್ರೋಲ್ಗೆ ರೇಟ್ ಎಷ್ಟು ಮಾಡಿದ್ದೀರಿ? ಇಲ್ಲಿ ಮಹೇಶ್ ಹೇಳ್ತಿದ್ನಲ್ಲ, ಯಾವುದೋ 1 ಕೋಟಿ ನಕ್ಷೆ ಅನುಮತಿ ಪಡೀಲಿಕ್ಕೆ ಬಿಲ್ಡಿಂಗ್ ಪ್ಲಾನು 1 ಕೋಟಿ ಕೇಳ್ತಾವ್ರೆ ಅಂತ. ಹಗಲು ದರೋಡೆ ಅದು ನಿಮ್ಗೆ ಹೇಳ್ಬೇಕು ಅನ್ನೋದ್ರೆ.
ನಿಮ್ಮ ಮುದ್ರಾಂಕ ಶುಲ್ಕ ಇರಲಿ, ಅದಂತೂ ನಿಮ್ಮ ಗೈಡ್ಲೈನ್ಸ್ ವ್ಯಾಲ್ಯೂ ಇರಲಿ, ನಿಮ್ಮ ಟ್ರಾನ್ಸ್ಫಾರ್ಮರ್ಗಳಿರಲಿ, ಈಗ ಅಂತೂ ನೀರಿಗೆ ಬೇರೆ ಏರಿಕೆ ಮಾಡ್ತಾರಂತ. ಈಗ 1000 ಲೀಟರ್ ನೀರು ಕೊಡೋಕ್ಕೆ 51 ರೂಪಾಯಿ ಖರ್ಚಾಯ್ತಿದೆಯಂತೆ ಸರ್ಕಾರಕ್ಕೆ. ಅದನ್ನ ಲೆಕ್ಕ ಹೇಳ್ತಾವ್ರೀಗ, ತಯಾರಾಗಿರಿ ಅದಕ್ಕೂ ಅಂತ. ಇನ್ನು ಅದೆಂಥದ್ದು ನಮ್ಮ ಹಾಲಿನ ದರ 5 ರೂಪಾಯಿ ಏನೋ ಜಾಸ್ತಿ ಮಾಡ್ತಾರಂತ ಈಗ ನಮ್ಮ ಪಿರಿಯಾಪಟ್ಟಣದವ್ರು ಹೇಳ್ತಾವ್ರ, ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟ್ರು, 5 ರೂಪಾಯಿ ಏನೋ ಜಾಸ್ತಿ ಮಾಡಕ್ಕೆ ಹೇಳಿದೀವಿ ಅಂತ. ಓಲಿ ಪುಣ್ಯಾತ್ಮರು, ನೀವು 5 ರೂಪಾಯಿ ಜಾಸ್ತಿ ಮಾಡಿ ಆ ಹಳ್ಳಿ ತಾಯಂದ್ರು ಇವತ್ತು ಹಾಲು ಕರೆದು ಕೊಡ್ತಾವ್ರಲ್ಲ ಸಪ್ಲೈ, ಅವ್ರಿಗ 5 ರೂಪಾಯಿ ಕೊಟ್ರೆ ರೈತರ ಮಕ್ಕಳಿಗೆ ನಿಮ್ಗೆ ದೀರ್ಘದಂಡ ನಮಸ್ಕಾರ ಮಾಡ್ಬಿಡೋದು. ಅವ್ರ ಹೆಸರಿನಲ್ಲಿ ಅವ್ರ ಕಷ್ಟ ಸಂಪಾದನೆ ಮಾಡಿ ಹಾಲು ಉತ್ಪಾದನೆ ಮಾಡ್ತಾರೆ, ಅವ್ರಿಗ ದುಡ್ಡು ಕೊಡಲ್ಲ ನೀವು. ಅದನ್ನ ಜನಸಾಮಾನ್ಯರ ಮೇಲೆ ಹಾಕಿ 5 ರೂಪಾಯಿ ನೀವು ದರೋಡೆ ಮಾಡ್ಕೊಂಡು 2000 ರೂಪಾಯಿ ಕೊಡೋದೇ ದೊಡ್ಡ ವಿಷಯ. ಬಸ್ ಫ್ರೀ ಬಸ್ ಬಿಡೋದು. ಪಾಪ ನಮ್ಮ ವಿವೇಕಿನ ಟೀಚರ್ಗಳ ಬಗ್ಗೆ ಮಾತಾಡ್ಲೇಬೇಕಲ್ಲ. ಈಗ ಮೊದಲನೇ ಭಾಷಣದಲ್ಲಿ ಒಂದು ಟೀಚರ್ದೇ ಹೇಳಿದ್ದು, ಬೇರೆಯವ್ರದ್ದು ಹೇಳಲೇ ಇಲ್ಲ. ಸ್ಕೂಲ್ ಮಕ್ಳದ್ದು ಹೇಳಲೇ ಇಲ್ಲ. ನಾನು ಸ್ಕೂಲ್ ಮಕ್ಳದ್ದು ಹೇಳ್ತಾನೆ ಅನ್ಕೊಂಡೆ. ಹಲವಾರು ಕಡೆ ಸ್ಕೂಲ್ ಹೋಗೋ ಮಕ್ಳಿಗೆ ಬಸ್ಸೇ ಇಲ್ಲ, ಟೀಚರ್ದಿರ್ಲಿ. ಇದು ಈ ಸರ್ಕಾರದ ಯೋಗ್ಯತೆ. 200 ಯೂನಿಟ್, 200 ಯೂನಿಟ್ ಎಲ್ಲಿ ಕೊಡ್ತಾವ್ರೆ? 200 ಯೂನಿಟ್ ಕೊಟ್ಟೇ ಇಲ್ಲ ಅವ್ರು. ಅವ್ರು ಹೇಳೋದಲ್ಲ, ಯಾವ್ದು ನೆನ್ನೆ ಟಿವಿಲಿ ತೋರಿಸ್ತಾ ಇದ್ರಪ್ಪ 2 ದಿವಸದಿಂದ, ಮರ್ತೋಗಿದ್ರೆ ಎಲ್ಲಾರು ಎಲೆಕ್ಷನ್ಗಿಂತ ಮುಂಚೆ ಅಂತ ಹೇಳ್ತಿಲ್ಲ, ಮಾದೇವಪ್ಪ ನಿನಗೂ 200 ರೂಪಾಯಿ, ದಿನಕರ ನಿನಗೂ 200 ರೂಪಾಯಿ, ಕಾಕಾಪಾಟಿ ನಿನಗೂ 200 ರೂಪಾಯಿ, ನನಗೂ 200 ರೂಪಾಯಿ. 200 ಹೇಳ್ತಲ್ಲ, 200 ಅಲ್ಲ 200 ಯೂನಿಟ್. ಆಮೇಲೆ ಹೇಳಿದ್ರು, ನೀವು ಈಗ ಎಷ್ಟು ಯೂನಿಟ್ನ ಉಪಯೋಗ ಮಾಡ್ತಿದ್ದೀರಿ ಅದ್ರ ಮೇಲೆ 10% ಕೊಡ್ತೀವಿ ಅಷ್ಟೇ, 200 ಕೊಡಲ್ಲ ಅಂದ್ರು ಚುನಾವಣೆ ಆದ್ಮೇಲೆ. ಇವೆಲ್ಲ ಒಂದು ಇತಿಹಾಸಗಳವೆ. ನಾನು ಇದೆಲ್ಲ ಈಗ ಅವೆಲ್ಲ ಚರ್ಚೆ ಮಾಡೋದು ಬೇಡ. ಮಹೇಶನ್ ಹೇಳ್ದಂಗೆ, ನಮ್ಮ ಲೀಡರ್ಗಳು ಕೆಲವ್ರು ಹೇಳ್ದಂಗೆ, ನಮ್ಮ ಹರೀಶ್ ಹೇಳದ್ನಲ್ಲ, ಇವತ್ತೇನಾದರೂ ಈ ರಾಜ್ಯದಲ್ಲಿ 2ನೇ ಸ್ಥಾನಕ್ಕೆ ಹಾಲು ಉತ್ಪಾದನೆ ನೀವು ಬಂದಿದ್ರೆ, ಈ ರಾಜ್ಯದ ನನ್ನ ರೈತ ಬಂದು.